ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸಿಂಪಲ್ ಆದ ಒಂದು chicken recipe. ಇವತ್ತಿನ ಸ್ಯಾಟರ್ಡೆ ಪಾರ್ಟಿಗೆ ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ. ಓಕೆ, ಇಲ್ಲಿ ನಾನು ಎರಡು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಫಸ್ಟಿಗೆ ಅರಶಿನ ಪೌಡರ್, ಎರಡು ಚಮಚದಷ್ಟು ಚಿಲ್ಲಿ ಪೌಡರ್, ಅದು ಮ್ಯಾರಿನೇಟ್ ಮಾಡಿ ಎಲ್ಲ ಇಡ್ಲಿಕ್ಕುಂಟು ಹಾಗಾಗಿ. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರು ಕೂಡ ಆ್ಯಡ್ ಮಾಡೋಣ. ಎಲ್ಲವನ್ನು ಒಂದೊಂದು ಚಮಚದಷ್ಟು ಹಾಕಿದರೆ ಸಾಕು. ಕೊತ್ತಂಬರಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಪುದೀನವನ್ನು ಸ್ವಲ್ಪ ಕಟ್ ಮಾಡಿ ಹಾಕೋಣ ಇದರಲ್ಲಿ. ಹಾಗೂ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎರಡು ಚಮಚದಷ್ಟು ಹಾಗೂ ಒಂದು ಕಪ್ಪಷ್ಟು ಮೊಸರು ಇಷ್ಟನ್ನು ಹಾಕಬೇಕು. ಇದರೊಂದಿಗೆ ನಾನಿಲ್ಲಿ ಸ್ವಲ್ಪ ಇದಕ್ಕೆ ಲಿಂಬೆ ರಸ ಕೂಡ ಹಿಂಡ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕಿ, ಇಲ್ದಿದ್ರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೇ ಬಿಡಿ, ಸ್ವಲ್ಪ ಮ್ಯಾರಿನೇಟ್ ಆಗಲಿ. ಅಷ್ಟು ತನಕ ಬೇರೆ ಏನೆಲ್ಲ ಬೇಕು ನೋಡಿ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ನೀವು ಅಂದರೆ ಇದಕ್ಕೆ ನೀರುಳ್ಳಿ ಎಲ್ಲ ಬೇಕಲ್ವ, ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಇವಾಗ ಒಂದು ಅಗಲವಾದ ಪಾತ್ರೆ ತಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಹಾಗೂ ಒಂದು ಮೂರು ದೊಡ್ಡ ಸೈಜ್ ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಕೆಂಪಾಗಲಿಕ್ಕುಂಟು. ನೀರುಳ್ಳಿಯಲ್ಲಿ ಕೆಂಪಾಗುವವರೆಗೆ ಇದನ್ನು ಫ್ರೈ ಮಾಡೋಣ. ನೀರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದ್ದೆ ಇದಕ್ಕೆ ಟೊಮೆಟೊವನ್ನು ಸೇರಿಸೋಣ. ಇಲ್ಲಿ ನಾನು ಮೂರು ಟೊಮೆಟೊವನ್ನು ಹಾಕಿದ್ದೀನಿ. ಟೊಮೆಟೊ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಟೊಮೆಟೊ ಒಳ್ಳೆ ರೀತಿ ಫ್ರೈ ಆಗಿದೆ ನೋಡ್ಬೋದು. ಇವಾಗ ನಾವು ಮ್ಯಾರಿನೇಟ್ ಮಾಡಿದ ಚಿಕನನ್ನು ಇದಕ್ಕೆ ಆ್ಯಡ್ ಮಾಡೋಣ ಹಾಗೂ ಅದೇ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡೋಣ. ಒಂದು ಸೈಡ್ ಚಿಕನ್ ಫ್ರೈ ಆಗಲಿ, ಒಳ್ಳೆ ರೀತಿ ಎಣ್ಣೆಯಲ್ಲಿ ಇದನ್ನು ನಾವು ಫ್ರೈ ಮಾಡಲಿಕ್ಕುಂಟು. ಇದಕ್ಕೆ ಯಾವುದೇ ರೀತಿಯ ನೀರೆಲ್ಲ ಇವಾಗ ಸೇರಿಸಬೇಡಿ, ಮುಚ್ಚಿಡಿ, ಚೆನ್ನಾಗಿ ಫ್ರೈ ಆಗ್ತಾನೆ ಇರಲಿ. ಇನ್ನೊಂದು ಸೈಡ್ ಇದಕ್ಕೆ ಸ್ವಲ್ಪ ಕ್ಯಾಶುನೆಟ್ ಒಂದು ಅರ್ಧ ಕಪ್ಪಷ್ಟು, ಆಮೇಲೆ ಇಲ್ಲಿ ಬಾದಾಮನ್ನು ತೊಗೊಂಡಿದ್ದೀವಿ, ಸಿಪ್ಪೆ ತೆಗೆದು ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು. ಮತ್ತು ಇಡೀ ಗರಂ ಮಸಾಲ, ದಾಲ್ಚಿನ್ನಿ, ಲವಂಗ, ಏಲಕ್ಕಿ ಹಾಗೂ ಬಡಿ ಶೇಪನ್ನು ತೊಗೊಂಡಿದ್ದೀವಿ. ಹಾಗೂ ಸ್ವಲ್ಪ ಇಲ್ಲಿ ತೆಂಗಿನಕಾಯಿ, ಒಂದು ಕಪ್ಪಷ್ಟು ತೆಂಗಿನಕಾಯಿ. ಇಲ್ಲಿ ನಾವು ಫಸ್ಟಿಗೆ ನಾನು ಗಸಗಸೆಯನ್ನು ಹಾಕಿದ್ದೀನಿ, ಆಮೇಲೆ ಉಳಿದ ತೋರಿಸಿದ್ವಿ ನೋಡಿ, ಅದೆಲ್ಲವನ್ನು ಇದಕ್ಕೆ ಸೇರಿಸೋಣ. ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಇನ್ನೊಂದು ಸೈಡಲ್ಲಿ ಚಿಕನ್ ನೋಡೋಣ. ನೋಡಿ ಚೆನ್ನಾಗಿದು ಫ್ರೈ ಆಗಿದೆ. ಇವಾಗ ಎಣ್ಣೆ ಎಲ್ಲ ಮೇಲ್ ಬಿಟ್ಟಿದೆ. ಈ ರೀತಿ ಬರಬೇಕಿದು ಚಿಕನ್. ಒಮ್ಮೆಲೆ ನೀರು ಜಾಸ್ತಿ ಇದೆ ಆದರೆ ಸ್ವಲ್ಪ ಡ್ರೈ ಆಗೋವರೆಗೂ ವೇಟ್ ಮಾಡಿ. ನೋಡಿ ಈಗ ಪರ್ಫೆಕ್ಟ್ ಆಗಿದೆ ಇದು. ಇದಕ್ಕೆ ಇವಾಗ ನಾವು ರೆಡಿ ಮಾಡಿದ ಪೇಸ್ಟ್ ಇತ್ತು ನೋಡಿ, ಅದನ್ನು ಸೇರಿಸೋಣ.
ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಸೆಮಿ ಗ್ರೇವಿ ಬೇಕಿದ್ದರೆ ಸೆಮಿ ಗ್ರೇವಿ ರೀತಿ ಇಡ್ಬೋದು, ಅಥವಾ ನಿಮಗೆ ಕಂಪ್ಲೀಟಾಗಿ ಡ್ರೈ ಬೇಕಿದ್ದರೆ ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನು ಕುದಿಸಿ ಕಂಪ್ಲೀಟಾಗಿ ಡ್ರೈ ಮಾಡ್ಬೋದು. ನಿಮ್ಮ ಇಷ್ಟ, ನಿಮಗೆ ಯಾವ ರೀತಿ ಬೇಕು ಆ ರೀತಿ ನೀವು ಮಾಡಿ. ನಾವಿದನ್ನು ಚೆನ್ನಾಗಿ ಕಂಪ್ಲೀಟಾಗಿ ಇದನ್ನು ಡ್ರೈ ಮಾಡ್ತಾ ಇದ್ದೀನಿ. ನೋಡಿ, ಒಳ್ಳೆ ರೀತಿ ಡ್ರೈ ಆಗಿದೆ. ಇವಾಗ ಮೇಲ್ಗಡೆಯಿಂದ ಹಸಿಮೆಣಸನ್ನು ಹಾಕಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಮಿಕ್ಸ್ ಮಾಡೋಣ. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ, ತುಂಬ ಸೂಪರ್ ಆಗುತ್ತೆ. ನೀರು ದೋಸೆಯೊಂದಿಗೆ, ರೈಸೊಂದಿಗೆ, ಎಲ್ಲದರೊಂದಿಗೂ ಚೆನ್ನಾಗಾಗತ್ತೆ ಇದು. ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೋಡ್ಬೋದು ರೆಸಿಪಿ ಯಾವ ರೀತಿ ಕಾಣ್ತಾ ಉಂಟಂತ ಹೇಳಿ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ ಇದು. ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.